ಹಾಯ್ ಮಾಡಿ ಮೇಡಮ್.
ಹಾಯ್, ತುಂಬಾ ತಗೊಳ್ಳಿ ಮೇಡಮ್. ಏ ಅದು ಪಾಪ ಸ್ಟಿಕ್. ಸ್ವಾಗತ ಸುಸ್ವಾಗತ. ಅಲ್ಲಿ ಚನ್ನಬಸಪ್ಪ ಅವ್ರದ್ದು ಒಂದು ಲಕ್ಕಿ ಡ್ರಾ ಕೂಪನ್ ಕೊಡ್ತಾರೆ.
Madam editor.
Hi, ಸ್ವದೇಶಿ ಮೇಳಕ್ಕೆ ಸ್ವಾಗತ ಸುಸ್ವಾಗತ.
Welcome to.
ಎಲ್ಲರಿಗೂ ನಮಸ್ಕಾರ. Welcome back to Annapoorneshwari ಅಡುಗೆ ಮನೆಗೆ ಸ್ವಾಗತ. ನೋಡಿ, ಇಲ್ಲಿ ನಾನು ದಾವಣಗೆರೆಯಲ್ಲಿ ಬಂದಿದ್ದೀನಿ. ಇಲ್ಲಿ ಸ್ವದೇಶಿ ಮೇಳ ಅಂತಂದೇಳಿ ನಡೀತಾ ಇದೆ. ಇಲ್ಲಿ ಸ್ವದೇಶಿ ಮೇಳಕ್ಕೆ ಬಂದಿದ್ದೀನಿ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಎಂಟ್ರೆನ್ಸು. ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಭತ್ತದ ಹುಲ್ಲು ಬರುತ್ತಲ್ಲ, ಭತ್ತದ ಹುಲ್ಲಿಂದ ಮತ್ತು ಬಿದಿರು ಕಡ್ಡಿಯಿಂದ ಮಾಡಿದ್ದಾರೆ ಈ ದ್ವಾರ ಬಾಗಿಲನ್ನ. ಇಲ್ಲಿ ಎಂಟ್ರೆನ್ಸಿಗೆ ಇದು ಡೆಕೋರೇಟು ಯಾವ ಥರ ಮಾಡಿದ್ದಾರೆ ಅಂದರೆ ಭತ್ತದ ಹುಲ್ಲಿಂದ ಮತ್ತು ಬಿದಿರು ಕಡ್ಡಿಯಿಂದ ಡೆಕೋರೇಟ್ ಮಾಡಿದ್ದಾರೆ. ನೋಡಿ, ದ್ವಾರ ಬಾಗಿಲನ್ನ ತುಂಬ ಚೆನ್ನಾಗೇ ಕಾಣಿಸ್ತಾ ಇದೆ. ನೋಡಿ, ಎಂಟ್ರೆನ್ಸ್ ತನ್ನ ತೋರಿಸ್ತಾ ಇದ್ದೀನಿ ಯಾವ ಥರ ಮಾಡಿದ್ದಾರೆ ಅಂತ. ನೋಡಿ, ನಮ್ಮ ಸ್ವದೇಶಿ ಮೇಳ ಅಲ್ಲ, ಅದಕ್ಕಾಗಿಯೇ ಇಲ್ಲಿ ನಮ್ಮ ದೇಶದಲ್ಲಿ ಬೆಳೀತಕ್ಕಂಥ ಭತ್ತ ಮತ್ತು ಬೆದರು ಕಡ್ಡಿಯಿಂದ ಮಾಡಿದ್ದಾರೆ ಡೆಕೋರೇಟು ದ್ವಾರ ಬಾಗಿಲನ್ನ. ಇಲ್ಲಿ ನೋಡಿ, ನಾನು ಹಳ್ಳಿ ಮನೆ ತೋರಿಸ್ತಾ ಇದ್ದೀನಿ. ನಮ್ಮ ದೇಶದಲ್ಲಿ, ನಮ್ಮ ದೇಶ ಆಲ್ಮೋಸ್ಟು ಹಳ್ಳಿಯಿಂದ ಕೂಡಿರ್ತಕ್ಕಂಥ ದೇಶ. ಹಾಗಾಗಿ ಇಲ್ಲಿ ನೋಡಿ ಹಳ್ಳಿ ಮನೆ ಮಾಡಿದ್ದಾರೆ. ನೋಡಿ, ಇಲ್ಲಿ ಒಂದು ಹಸುದು ಟ್ಯಾಚು ಇಟ್ಟಿದ್ದಾರೆ, ಹಸುದು ಚಿತ್ರ. ನೋಡಿ, ಇಲ್ಲಿ ಹಸು ಟ್ಯಾಚು ಇಟ್ಟಿದ್ದಾರೆ. ಮತ್ತು ಇಲ್ಲಿ ಹುಲ್ಲಿನಿಂದ ಮಾಡಿರೋದು ಚಪ್ರ ಅಂತಾರಲ್ಲ, ಚಪ್ರದ ಮನೆ ಅಂತಾರಲ್ಲ, ಗುಡಿಸ್ಲು ಅಂತಾರಲ್ಲ, ಆ ಥರ ಒಂದು ಗುಡಿಸ್ಲು ಮನೆ. ಇಲ್ಲಿ ನೋಡಿ, ಕರುದು ಟ್ಯಾಚು ಇಟ್ಟಿದ್ದಾರೆ. ಒಂದು ಆ ಕಡೆ ಆಕಳದ್ದು ಟ್ಯಾಚು ಇಟ್ಟಿದ್ದಾರೆ, ಈ ಕಡೆಗೆ ಒಂದು ಕರು ಟ್ಯಾಚು ಇಟ್ಟಿದ್ದಾರೆ. ನೋಡಿ ನೋಡಿ, ಹಳೆ ಕಾಲದಲ್ಲಿ ಈ ಥರ ಇರ್ತಾ ಇತ್ತು. ಹಸು ಮನೆ ಮುಂದೆ ಈ ಥರ ಗುಡ್ ಗುಡ್ಲು ಮನೆಗಳು ಜಾಸ್ತಿ ಇರ್ತಾ ಇದ್ವು ಹಳ್ಳಿ ಕಡೆಗೆ. ಈಗ ಹಳ್ಳಿಗಳಲ್ಲಿ ಈ ಥರ ಮನೆ ಕಡಿಮೆ ನೋಡೋಕೆ ಸಿಗೋದು.
ಇಲ್ಲಿ ನೋಡಿ, ರಂಗೋಲಿನ ತುಂಬ ದೊಡ್ಡದು ಬಿಡಿಸಿದ್ದಾರೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ದೊಡ್ಡದಿದೆ ನೋಡಿ. ನಾನು ಇಷ್ಟು ದೊಡ್ಡದು ರಂಗೋಲಿ ನಾನು ಎಲ್ಲಿ ನೋಡಿದ್ದಿಲ್ಲ. ನೋಡಿ, ಎಷ್ಟು ದೊಡ್ಡದಿದೆ ಅಂದರೆ ಇಲ್ಲಿ ವಿಡಿಯೋದಲ್ಲಿ ಚಿಕ್ಕದು ಕಾಣಿಸ್ತಾ ಇದೆ, ತುಂಬ ದೊಡ್ಡದಿತ್ತದು. ಒಂದು ಫೀಲ್ಡ್ ನೋ ಅಷ್ಟು ಜಾಗ ಹಿಡ್ದಿದೆ ಅನಿಸುತ್ತೆ, ಒಂದು ಫೀಲ್ಡ್ ಜಾಗ ಹಿಡ್ದಿದೆ ಅನಿಸುತ್ತು, ಅಷ್ಟೊಂದು ದೊಡ್ಡದಿತ್ತದು ರಂಗೋಲಿ. ನೋಡಿ, ನಾನು ಹತ್ರದಿಂದ ನೋ ತೋರಿಸ್ತಿದ್ದೀನಿ. ಮಧ್ಯಕ್ಕೆ ಭಾರತಾಂಬೆ ಫೋಟೋ ಇಟ್ಟಿದ್ದಾರೆ, ಆ ಕಡೆ ಈ ಕಡೆ ಎರಡು ಆನೆ ಇಟ್ಟಿದ್ದಾರೆ. ನೋಡಿ, ನಾನು ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ, ಕಾ ಕ್ಯಾಮ್ರಾದಲ್ಲಿ ಎಷ್ಟು ರೆಕಾರ್ಡ್ ಆಗುತ್ತೋ ಅಷ್ಟು ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ದೊಡ್ಡದಿದೆ ಇದು ರಂಗೋಲಿ ನೋಡಿ, ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ. ತುಂಬ ದೊಡ್ಡದು ಅಂದರೆ ತುಂಬ ದೊಡ್ಡದು ರಂಗೋಲಿ.
ಎಷ್ಟು ದಿನ ಬಿಡಿಸಿರ್ಬೋದಲ್ವಾ?
ಎಷ್ಟು ದಿನ ಹಿಡಿತೋ ಈ ರಂಗೋಲಿ ಹಾಕೋಕ್ಕೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನಮ್ಮ ಸಂಪ್ರದಾಯ, ಹಿಂದೂ ಸಂಪ್ರದಾಯ ರಂಗೋಲಿ. ಮತ್ತು ಈ ಕಡೆ ಬಂದರೆ ಭತ್ತದ್ದು ಇದು ಮಾಡಿದ್ದಾರೆ, ನಾನು ಅದನ್ನು ತೋರಿಸ್ತೀನಿ ಭತ್ತದ ರಾಶಿನ. ನೋಡಿ, ರಂಗೋಲಿ ಅಂತೂ ತುಂಬ ಚೆನ್ನಾಗಿದೆ. ಎಷ್ಟು ದೊಡ್ಡದು ರಂಗೋಲಿ ಇದು. ತುಂಬ ಟೈಮ್ ತಗೊಂಡಿದೆ ಅನಿಸುತ್ತೆ ಇದನ್ನು ಬಿಡ್ಸೋಕ್ಕೆ. ನೋಡಿ, ಇಲ್ಲಿ ಬಂದರೆ ಭತ್ತದ ರಾಶಿ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಸಂಪ್ರದಾಯ, ನಮ್ಮ
ಹಳ್ಳಿಗಳ ಕಡೆಗೆ ಭತ್ತ ಬೆಳೀತಾರಲ್ಲ, ಅದನ್ನು ಇಲ್ಲಿ ರಾಶಿ ಮಾಡಿ ಇಲ್ಲಿ ಬಂದ ಜನಗಳಿಗೆ ಪ್ರದರ್ಶನಕ್ಕಂತ ಇಲ್ಲಿ ಭತ್ತದ ರಾಶಿ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ. ಸ್ವದೇಶಿ ಮೇಳದಲ್ಲಿ ಭತ್ತದ ರಾಶಿ ಅದು ಮಾಡಿ ತೋರಿಸ್ತಾ ಇದ್ದಾರೆ. ಇಲ್ಲಿ ನೋಡಿ, ರಂಗೋಲಿ ಹಾಕಿ ಸುತ್ತಾನ ಮಧ್ಯಕ್ಕೆ ಭತ್ತದ ರಾಶಿ ಹಾಕಿ ಅಲ್ಲಿ ಭತ್ತದ ಹುಲ್ಲು ಸ್ವಲ್ಪ ಹುಲ್ಲು ಇಟ್ಟಿದ್ದಾರೆ. ಮತ್ತು ಆ ನಾಲ್ಕು ಕಡೆಗೂ ನಾಲ್ಕು ಪುಟ್ಟಿಯಲ್ಲಿ ಭತ್ತ ತುಂಬಿಟ್ಟಿದ್ದಾರೆ. ಮತ್ತು ಲಾಸ್ಟಿಗೆ ನೋಡಿ, ನಾವು ಮೊದಲು ಮಿಷಿನ್ ಇದ್ದಿಲ್ಲ ಅಂತೆ ಆ ಕಾಲದಲ್ಲಿ, ಹಳೆಯ ಕಾಲದಲ್ಲಿ, ಆಗಿನ ಕಾಲದಲ್ಲಿ ಈ ಥರ ಒಣಕೆ ತಗೊಂಡು ಭತ್ತನ ಕುಟ್ಟಿ ಅಕ್ಕಿ ತೆಗಿತಾ ಇದ್ರಂತೆ. ಅದನ್ನು ಇಟ್ಟಿದ್ದಾರೆ ನೋಡಿ ಹಿಂದೆ. ಒಳ್ಕಲ್ಲು ಅಂತಾರಲ್ಲ, ಕುಟ್ಟಿ ಭತ್ತ ತೆಗಿಯೋದು, ಒಳ್ಕಲ್ಲಿನಿಂದ ಕುಟ್ಟಿ ಭತ್ತ ಅಕ್ಕಿ ತೆಗಿತಾ ಇದ್ರಂತೆ. ಊಟಕ್ಕೆ ಅಕ್ಕಿನ ಮಿಷಿನ್ಗೆ ಹಾಕ್ಸ್ತಾರಲ್ಲ ಈಗ, ಆವಾಗಿನ ಕಾಲದಾಗ ಮಿಷಿನ್ ಇದ್ದಿಲ್ಲಂತೆ. ಅವಾಗ ಈ ಥರ ಒಳ್ಕಲ್ಲಲ್ಲಿ ಕುಟ್ಟಿ ಅಕ್ಕಿನ ತೆಗೆದು ಅಡುಗೆ ಮಾಡ್ತಾ ಇದ್ರಂತೆ ನೋಡಿ. ಇಲ್ಲಿ ಭತ್ತ ಕುಟ್ಟ ಒಳ್ಕಲ್ಲು ಇಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗೆ ರಂಗೋಲಿನೂ ಹಾಕಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸಂಕ್ರಾಂತಿ ನೆನಪಾಗುತ್ತೆ ಇದನ್ನ ನೋಡಿದರೆ. ಸಂಕ್ರಾಂತಿಯಲ್ಲಿ ಇದೇ ಥರನೇ ಭತ್ತದ ರಾಶಿ ಹಾಕಿ ಪೂಜೆ ಮಾಡಿ ಸಂಕ್ರಾಂತಿ ಹಬ್ಬ ಆಚರಿಸ್ತಾರೆ.
ಒಳಗಡೆ ಬಿಡಲ್ವಲ್ವಾ?
ತುಂಬ ಚೆನ್ನಾಗೆ ಕಾಣಿಸ್ತಾ ಇದೆ ನೋಡಿ.
ನೋಡಿ ಇಲ್ಲಿ ನಮ್ಮ ದೇಶಿ ಹಸು ಪ್ರದರ್ಶನಕ್ಕೆ ಇಲ್ಲಿ ಇಟ್ಟಿದ್ದಾರೆ. ನಮ್ಮ ದೇಶಿ ಹಸುಗಳು ಯಾವ್ಯಾವು ಅಂತಂದೇಳಿ ಪರಿಚಯ ಮಾಡ್ಕೊಡೋಕ್ಕೆ ಇಲ್ಲಿ ಹಸುಗಳನ್ನ ಇಟ್ಟಿದ್ದಾರೆ ನೋಡಿ.
ಇದ್ರ ಬಗ್ಗೆ ಮಾಹಿತಿ ಕೊಡಪ್ಪ. ಏನ್ ಹಸು ಇದು?
ಇಲ್ಲಿ ನಮ್ಮ ದೇಶಿ ಹಸುಗಳನ್ನ ಪರಿಚಯ ಮಾಡ್ತಾ
ಏನ್ ಹಸು ಹಸಿರು ಏನು ಇದು?
ಇದು ಕೀರ್ ತಳಿ.
ಇದ್ದಾರೆ.
ಹೇಳ್ರಿ, ಅದ್ರ ಬಗ್ಗೆ ಮಾತಾಡ್ರಿ ಅಷ್ಟೇ
ಬನ್ನಿ ಅವ್ರನ್ನ ಕೇಳಿ
ಇದು
ಸ್ವಲ್ಪ.
ತಿಳ್ಕೊಳ್ಳೋಣ.
ಕೀರು ಗುಜರಾತ್ ತಳಿ.
ಹೌದ್ರಾ?
ಹಾ, ಇದ್ರ ವಿಶೇಷ ಏನಂದ್ರೆ ಐದು ಲೀಟರ್ ಹಾಲು ಕೊಡುತ್ತೆ.
ಸ್ವಲ್ಪ ತೋರಿಸಿ. ಹೌದಾ?
ಆಮೇಲೆ ಇದು ಸಗಣಿ, ಆಮೇಲೆ ಗಂಜಲ ಪವರ್ಫುಲ್.
ಹಾಂ, ಹೌದಾ?
ಹಾ, ಸಗಣಿ ಅದೇ ಉತ್ಪನ್ನಗಳು, ಸಾವಯವ ಕೃಷಿ ಉತ್ಪ ಉತ್ಪನ್ನಗಳು ಏನೇನು ಅದಾವ ಅವು ಮಾಡಬಹುದು.
ತಡ್ರಿ ಈಗ. ಹಾಂ, ಹೌದ್ರಾ?
ಹಾ,
ನೀವು ಎಲ್ಲಾರು ಯಾವ ಯಾವ ಕಡೆಯಿಂದ ಬಂದೀರಾ?
ನಾವು ಇಲ್ಲೇ ದಾವಣಗೆರೆ ಜಿಲ್ಲೆ ಚಂದ್ರನಹಳ್ಳಿ ಅಂತ.
ಹೌದ್ರಾ?
ಹಾ,
ಇದು ಒಂದೇನ ಇರೋದೀಗ ಇಲ್ಲಿ?
ಹಾ, ಇದೊಂದೇ ಇರೋದು.
ಈಗ ನೀವು ಪ್ರದರ್ಶನಕ್ಕೆ
ದೇಶೀಯ ತಳಿಗಳು ಅಂತೇಳಿ ಒಂದೊಂದು ಒಂದೊಂದು ಬೇರೆ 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 ಒಂದು.
ಒಂದೊಂದು ಐಟಮ್, ಒಂದೊಂದು ಹಸುಗಳು ಕಟ್ಟಿದ್ದೀರಿ ಈ ತಳಿ ಅಂತ.
ಹಾ ಹಾ, ಈ ತಳಿ ಅಂತ.
ಹ್ಮ್. ಇದು ನಮ್ಮ ರಾಜ್ಯದ್ದ? ಇದು
ಇದು ನಮ್ಮ ಇದು ಹಾ ನಮ್ಮ ರಾಜ್ಯದ್ದು.
ಕರ್ನಾಟಕದ್ದ? ಇದು ಗುಜರಾತ್ ತಳಿ.
ಅಲ್ಲ ಅಲ್ಲ, ಗುಜರಾತ್ ಗುಜರಾತಿಂದು. ಹ್ಮ್, ಗುಜರಾತಿಂದು.
ಹೌದಾ? ಇದ್ರ ಹೆಸರು
ಹಾ,
ಇದ್ರ ಹೆಸರು ಗೀ ಏನಂದ್ರಲ್ಲ, ಗೀರು.
ಗಿರ್. ಬಾರಮ್ಮ, ಇದೇನ್ ಬಾರಮ್ಮ.
ಇದು ಇದು ಜವಾರಿ ಆಕಳಲ್ಲ ಇದು?
ಹಾ, ಜವಾರಿ.
ಇದು ಇಲ್ಲೇ ನಮ್ಮ ಕರ್ನಾಟಕದ್ದೇ ಇದು.
ಹಾ, ನಮ್ಮ ಕರ್ನಾಟಕದ. ಒಂದ್ ಪೆಂಡೆ ಬೀಚು ನನ್ನ ಹೋದ್ರು ಕೆಳಗೆ.
ಇದು ಮರಿ ಐತಲ್ಲ ಇದು?
ಹಾ, ಮರಿ, ಅದ್ರ ಮರಿ.
ಅಲ್ಲ, ಇದು ಜವಾರಿನೇ.
ಹಾ, ಜವಾರಿನೇ.
ಏನು ಇಂಜೆಕ್ಷನ್ ಮಾಡಿಸಿ ಇದು ಮಾ ಗೀ ತಳಿ ಅದೇ.
ಇಲ್ಲ ಇಲ್ಲ ಇಲ್ಲ.
ಇದೇನು ಆಕಳು ಇದು?
ಇದನ್ನು ಸಿಗೋದಿಲ್ಲ ಅಂತಪ್ಪ, ಇದು ಭಾರಿ ಅಪರೂಪ ಅಂತ. ಇದು
ಇದಾ? ಇದು ಬ್ರದರ್, ಇದು ಇದು
ಇದು ಸ್ವರ್ಣ ಕಪೂರ್ ಅಂತ.
ಕೊಡ್ರಿ ಅಂದ್ರೆ ಕೊಡಲ್ಲ ಅಂತ.
ಸ್ವರ್ಣ ಕಪೂರ್. ಯಾವ ಕಡೆ ಇದು? ಯಾವ ರಾಜ್ಯದ್ದು?
ಇದು ಮಲೆನಾಡು, ಕರ್ನಾಟಕ.
ಮಲ್ನಾಡ. ಮಲ್ನಾಡಿಂದ, ಕರ್ನಾಟಕದ್ದೇ ಇದು.
ಹಾ, ಮಲೆನಾಡು. ಹಾ, ಕರ್ನಾಟಕದ ಇದು.
ಹೌದಾ?
ಹಾ, ಸ್ವರ್ಣ ಕಪೂರ್ ಅಂತ.
ಇದು ಹೆಸರು? ಆ ಕಡೆಯಿಂದ ವಿಡಿಯೋ ಮಾಡು, ಆ ಕಡೆಯಿಂದ ಅದ್ರ ಮಕ್ಕ ಮಾಡ್ಕೊಡು. ಶೇಕ್ ಮಾಡ್ಬೇಡ, ಎರಡು ಕೈಲಿ ಇಟ್ಕೊಳ್ತಿ.
ಅಮ್ಮ ಪೋಸ್ ಕೊಡೋದು ನೋಡಮ್ಮ, ಪೋಸ್ ಕೊಡೋದು ಅದು.
ಹೌದಾ? ನೋಡಿ ಎಷ್ಟು ಚೆನ್ನಾಗಿ ಪೋಚ್ ಕೊಡುತ್ತೆ, ನೋಡುತ್ತೆ ಏನ್ ನೋಡ್ತಾರೆ ಅಂತ.
ಅಣ್ಣ ಇದು ಕೊಡಲ್ವಾ?
ಇಲ್ಲ ಇಲ್ಲ ಅಣ್ಣ, ನಿನ್ನೆಯಿಂದ ಕೇಳ್ತಾ ಇದೀಯ, ನಾನು ನೆನ್ಪೈತಿ, ಕೊಡಲ್ಲ ಅಣ್ಣ, ಅದು ಕೊಡೋದಿಲ್ಲ.
ಮರಿ ಅದು ಮರಿ ಆದ್ರೂ ಕೊಡ್ರಿ.
ಇದು ನಿಮ್ದಾ?
ಮರಿನೂ ಕೊಡಲ್ಲ, ಯಾವ್ದು ಕೊಡಲ್ಲ.
ಅಲ್ಲ, ಇದು ನಿಮ್ದಾ?
ಒಂದು ಒಂದು ನಂಬರ್ ಕೊಡ್ರಿ ಒಂದು
ಅದು ನೋಡಕ ಬರ್ತಾನೆ.
ಓನರ್ ಅಲ್ಲ, ನೀವು ಓನರ್ ಇಲ್ಲೇ ಅದಾರ, ಅಲ್ಲ ಅದ ಅಲ್ಲಿ ಒಳಗೆ ಅದಾರ, ಅವ್ರು ಬಿಜಿ ಅದಾರೆ ಅವರು.
ಹಾಂ, ಅದು
ಹಾ, ಇದು ಸಿಗದ್ ಕಷ್ಟಮ್ಮ, ಇದು ಸ್ವರ್ಣ ಕಪೂರ್ ಅಂತ. ರೇಟ್ ಗೊತ್ತಿಲ್ಲಮ್ಮ ಅದು.
ಹೇಳಪ್ಪ ಇದ್ರ ಬಗ್ಗೆ ಮಾಹಿತಿ.
ಮತ್ತ ಅವ್ರು ಅದನ್ನೇ ತಗೊಂತೀನಿ ಅಂತ ಕೇಳ್ತಾರಲ್ಲ.
ಅವ್ರು ನಿನ್ನೆಯಿಂದಾನು ಬೆನ್ನತ್ತಾರೆ ನನಗೆ.
ಅಪ್ಪಿ, ಇದ್ರ ಬಗ್ಗೆ ಮಾಹಿತಿ ಹೇಳು.
ಹಾ, ಇದ್ರ ಬಗ್ಗೆ ಮಾಹಿತಿ ಅಂದ್ರೆ ಇದು
ಏ ಏ
ಇಡಿ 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 ಇಡಿ.
ಅದು ಗಂಜಲನ ಬೇಕಾ?
ಹಾ
ಹೇಳಪ್ಪಿ.
ಎಷ್ಟು ಪತ್ರಿಕೆ ನೋಡು.
ಸರ್, ನಿನ್ನೆ ಮರಿ ಇರ್ಲಿಲ್ಲ ಅದು.
ಹಾ,
ಇತ್ತು ಇತ್ತು ಅಲ್ಲೇ ಇತ್ತದ ಅದು.
ಇಲ್ಲಿ ಹಿಂಗ್ ಇಟ್ಕೊಂತೀನಿ.
ಅಯ್ಯ ಎಲ್ಲ ಕಣ ಅಲ್ಲೇ ಇತ್ತದು.
ಇದು ವಿಶೇಷ ಏನಂದ್ರೆ ಇದು ಮಲೆನಾಡಿನ ಒರಿಜಿನಲ್ ತಳಿ, ಮಲೆನಾಡಿನ ಒರಿಜಿನಲ್ ತಳಿ ಇದು.
ಜೋರಾಗಿ ಹೇಳಪ್ಪ, ಜೋರ ಮಾತಾಡಕ್ಕು. ಬೇ ಮಲ್ನಾಡಿನ ಒರಿಜಿನಲ್ ಇದು ಮಲ್ನಾಡ್ ಗಿಡ್ಡನಾ?
ಮ- ಮಲೆನಾಡು ಗಿಡ್ಡ ಅಂತಾನೆ ಅಂತಾರೆ. ಮಲೆನಾಡು ಗಿಡದ ತರ ಬರುತ್ತೆ, ಆದ್ರೆ ಇದ್ರ ಹೆಸರು ಇದು ಸ್ವರ್ಣ ಕಪೂರ್ ಅಂತ.
ಸ್ವರ್ಣ ಕಪೂರ್.
ಹಾ, ಇದು ಹಾಲು ಒಂದ್ ಲೀಟರ್ ಕೊಡುತ್ತೆ.
ಹೌದಾ?
ಆಮೇಲೆ ಈ ಗಂಜುಲ, ಆಮೇಲೆ ಸಗಣಿ Full powerful.
ಹ್ಮ್. ಹೌದ್ರಾ?
ಹಾ, ಕ್ಯಾನ್ಸರಿಗೆ ಪವರ್ಫುಲ್ ಇದು. ಇದ್ರ ಗಂಜಲ.
ಹೌದ್ರಾ?
ಹಾ ಹಾ, ವೇಸ್ಟ್ ಮಾಡಲ್ಲ.
ಅದ್ರ ಗಂಜಲನ ವೇಸ್ಟ್ ಮಾಡಲ್ಲ ನೀವು ಹಾಗಾದ್ರೆ? ಹೌದ್ರಾ? ಅದು ದುಡ್ಡಿ
ಅದಕ್ಕೆ ಕೊಡಲ್ಲ ಅಂತೀರ?
ಹಾ,
ಅದನ್ನು ನೀವು ಮಾರ್ತೀರಾ?
ಇಲ್ಲ ಇಲ್ಲ, ನಾವೀಗ ಅಲ್ಲಿ ಮುಂದೆ ಆರ್ಗ್ಯಾನಿಕ್ ಇದು ಮಾಡಿದೀವಲ್ಲ, ಇಲ್ಲಿ ಮುಂದೆ ನಮ್ಮ ಪ್ರೊಸೆಸಿಂಗ್ ಇಲ್ಲಿ ಏನೇನು ಏನೇನು ಪ್ರೊಸೆಸ್ ಮಾಡ್ತೀವಲ್ಲ ಆರ್ಗ್ಯಾನಿಕ್ ಇಂದು, ಅದಷ್ಟು ಮುಂದೆ ಅಲ್ಲಿ ಪ್ರದಕ್ಷಿಣೆ ಐತೆ.
ಹಾ ಈಗ ಹಾ ಹೌದ್ರಾ?
ಔಷಧಿ ಹೊಲಗಳಿಗೆ ಕೆಮಿಕಲ್ ಔಷಧಿ ಮಾಡ್ಲಿಲ್ದಂಗೆ ಆರ್ಗ್ಯಾನಿಕ್ ಔಷಧಿಗಳು ಅವನ್ನೆಲ್ಲ ರೆಡಿ ಮಾಡಿ ಗೋವಿಂದ ಏನೈತಲ್ಲ ಅದು
ಹ್ಮ್ ಇಲ್ಲಿ ನೋಡಿ ಮಾಡ್ ಇಲ್ಲಿ ನೋಡಿ ಮಾತಾಡ್ಕ, ಕ್ಯಾಮ್ರಾ ನೋಡಿ ಮಾತಾಡಿ. ಹ್ಮ್
ಆ ಔಷಧಿಗಳು ಅಲ್ಲದವೆ ಹೊಲಗಳಿಗೆ.
ಇದು ಇದರಿಂದ ಗಂಜಲದಿಂದ ಔಷಧಿ ಮಾಡ್ತೀರಿ ಜಮೀನುಗಳಿಗೆ.
ಹಾ, ಔಷಧಿ ಮಾಡಿರೋದೆಲ್ಲ ಮುಂದೆ ಹಾ ಜಮೀನುಗಳಿಗೆ.
ಹೌದ್ರಾ?
ಹಾ,
ಈಗ ಇದ್ರದ್ದು ಕ್ಯಾನ್ಸರಿಗೂ ಔಷಧಿ ಬರುತ್ತೆ ಇದರಿಂದ.
ಔಷಧಿ ಬರುತ್ತೆ. ಹಾ, ಅಂದ್ರೆ ಇದು ಫಿಲ್ಟರ್ ಮಾಡ್ತಾರೆ.
ಹೌದಾ? ಹೌದಾ?
ಫಿಲ್ಟರ್ ಅಂದ್ರೆ ಮಿಷಿನ್ ಹಾಕಲ್ಲ, ಈ ಜಾಲರಿಗಳು ಇರುತ್ತಲ್ಲ ಅದ್ರ ಸೋಸೋದು, ಸೋಸ್ತಾ ಬಂದಿತ್ತು.
ಹ್ಮ್ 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 ಇದಕ್ಕೇನು ಮತ್ತೆ ಎಕ್ಸ್ಟ್ರಾ ಏನು?
ಹಾ, ಆಮೇಲೆ ಇನ್ನೊಂದು ವಿಶೇಷ ಅಂದ್ರೆ ಕೋಳು ಅಲ್ಲಾಡುತ್ತೆ.
ಹ್ಮ್ ಹಾ ನೋಡಿ ಎಲ್ಲಿ ಅಗ್ಲಾಡ್ಸಿ, ತಡಿ ತಡಿ ತಡಿ.
ಹೌದಲ್ಲ
ಹೌದು ನೋಡು, ಅಗ್ಲಾಡುತ್ತಾ. ಹೌದು.
ಅಮ್ಮ? ಬಾಯ್ ಬಾಯ್.
ಇದು ಸುವರ್ಣ
ಅಲ್ಲ, ಸ್ವರ್ಣ ಕಪೂರ್,
ಇಲ್ಲ ಇಲ್ಲ ಇಲ್ಲ, ಸುವರ್ಣ
ಸುವರ್ ಸುವರ್ಣ ಕಪೂರು.
ಸ್ವರ್ಣ ಕಪೂರ್,
ಸ್ವರ್ಣ ಕಪಿಲ.
ಏನಪ್ಪ?
ಸ್ವರ್ಣ ಕಪಿಲ.
ಬಾಯ್ ಬಾಯ್.
ಸ್ವರ್ಣ ಕಪಿಲ ಇದ್ರ ಹೆಸರು.
ಹಾ,
ಈ ಕೋಡ್ ಮೇಲೆ ಅದ್ರ ಕೋಡು
ಏ ಎತ್ತು ಮಕ ಎತ್ತು.
ವಿಶೇಷ ವಿಶೇಷ ಅಂತ ನೋಡಿ. ಮುಟ್ಟು ಮುಟ್ಟು ನೋಡು.
ಇದು ನೋಡಿ, ಇದು ಎಷ್ಟು ಜೋರ್ ಐತಿ ಇದು. ಇದು ಇದು ಏನು ಇದು?
ಇದು ಮಲೆನಾಡು ಗಿಡ್ಡ.
ಹೌದಾ?
ಹಾ,
ಅದಕ್ಕೆ ನಾನು ಅನ್ಕೊಂಡೆ ಎಷ್ಟು ಹೈಟ್ ಕಡಿಮೆ ಐತಲ್ಲ ಇದು ಅಂತ.
ಅಲ್ಲ, ಇದು ಒಂದೇ ಅಲ್ಲಿದಾರ ಅಲ್ಲಿದಾರ
ಅವ್ರ ಮೊದ್ಲೇ ಹೇಳ್ಬೇಕಾದ್ರೆ ಯಾರಿಗೆ ಕೊಡಂಗಿಲ್ಲ. ಇವರು ಸ್ವರ್ಣ ಕಪೂರ್ ಅಂತ.
ನಮ್ಮ ಹೇಳ್ರಿ,
ಇದ್ರ ದಣ ಇದು ಮಾಹಿತಿ ಹೇಳ್ರಿ ಸ್ವಲ್ಪ. ಇದು ಏನ್ ಹಸು ಅಂತ?
ಇದು ಪುಂಗನೂರು ಇದು.
ಪುಂಗನೂರು.
ಹಾ, ಇದು ಸರ್ ನಮ್ಮ ಹಾಲು ಇದು ಅರ್ಧ ಲೀಟರ್ಗಿಂತ ಹೆಚ್ಚೇನು ಕೊಡ್ಲ ಕೊಡ್ಲಿಕ್ಕಿಲ್ಲ ಇದು.
ಹೌದ್ರಾ? ಹಾಲು ಎಷ್ಟು ಕೊಡುತ್ತೆ? ಹಾ, ಏನ್ ವಿಶೇಷ ಅದು ಹಾಲಿಂದು?
ಬಾ ಇದು ಉತ್- ಉತ್ಕೃಷ್ಟವಾದ ಹಾಲು ಇದು.
ಹೌ
ಯಾ ನಮ್ಮ ಹಸುಗಳ ತಳಿಯಲ್ಲೇ ಉತ್ಕೃಷ್ಟವಾದ ಹಾಲು ಇದು.
ಹೌದಾ?
ತಿರುಪತಿ ತಿಮ್ಮಪ್ಪನಿಗೆ ತಿರುಪತಿ ತಿಮ್ಮಪ್ಪನಿಗೆ ನಿತ್ಯ ಇದರಿಂದಲೇ ಅಭಿಷೇಕ ಆಗೋದು.
ಇದು ನಮ್ಮ ಕರ್ನಾಟಕದ್ದ? ಹೌದ್ರಾ?
ಹಾ,
ಅಲ್ಲ, ಇದ್ರದ್ದು ಏನಾರ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ?
ನಮ್ಮ ಅದು ಡಿಟೇಲ್ ನನಗೆ ಈ ಹಸುಗಳ ಬಗ್ಗೆ ನಾವು ಅದನ್ನ ಹೇಳಂದ್ರೆ ನಮ್ಮ ಹಸುಗಳ ಬಗ್ಗೆ ಹೇಳಂದ್ರೆ ಹೇಳ್ತಾರೆ.
ಇದು ನಿಮ್ದಲ್ಲ?
ಅಲ್ಲ ಅಲ್ಲ,
ಇದು ಯಾವ ರಾಜ್ಯದ್ದು ಇದು?
ಇದು ತಮಿಳ್ನಾಡಲ್ಲಿ ಮತ್ತೆ ಕೇರಳದಲ್ಲಿ ಇದೆ.
ಹೌದ್ರಾ?
ಹೌದು
ಬನ್ನಿ ಬನ್ನಿ.
ತಮಿಳ್ನಾಡು ಹಸು ಇದು.
ಹೌದೌದು, ಕೇರಳ ಅಳಿವಿನಂಚಿಗೆ ಬಂದಿದೆ ಇದೆಲ್ಲ.
ತಮಿಳ್ನಾಡು, ಕೇರಳ ಅಲ್ಲಿ ಜಾಸ್ತಿ ಇದು ಕೊಡು. ಹೌದ್ರಾ? ಹಾ,
ಅದು ಅಷ್ಟೇ ಮೇಡಮ್ ಅವರೇ, ಬೆಳವಣಿಗೆ ಆಗಲ್ಲ ಅದು. ಎಷ್ಟಿದೆ ಅಷ್ಟೇ ಅದು. ಹಾ, ಅಷ್ಟೇ.
ಅಷ್ಟೇ, ಹೈಟ್ ಕಡಿಮೆ.
ಇದಕ್ಕಿಂತ ಸಣ್ಣ ತಳಿ ಇರ್ತವೆ ಸರ್.
ಹಾ, ಬೆಳವಣಿಗೆ ಅನ್ನೋದಿಲ್ಲ ಅದು.
ಇದನ್ನು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಹಾಗಾಗಿ
ಬಿಡು ಬಿಡು, ಕೈ ಮುಗಿ, ಎರಡು ಕೈ ಮುಗಿ ಮುಗಿ.
ಈಗ ಇನ್ನ ಅದಕ್ಕಿಂತ ಗಿಡ್ಡನೇ ಇರ್ತಾವೆ.
ಈಗ ಅದು ಹೇಳ್ತಾರಲ್ರಿ, ಗೀ ಹಸುವಿಂದು ಹಾಲು ಬಹಳ ಒಳ್ಳೇದು ಅಂತ ಹೇಳ್ತಾರೆ.
ಹೌದು,
ಹೌದಾ? ಮತ್ತೆ ಇದು ಒಳ್ಳೇದು ಅಂತ ಹೇಳ್ತೀರಿ ಇದು?
ಅದಕ್ಕಿಂತ ಇದು ಶ್ರೇಷ್ಠ.
ಪ್ಯೂರ್ ಪ್ಯೂರ್ ಇದು.
ಹಾ
ಗೀರಸುವಿನಲ್ಲಿ ಗೀರಸುವಿನ ಹಾಲಲ್ಲಿ ತುಪ್ಪದ ಅಂಶ ಜಾಸ್ತಿ, ಹಾಗಾಗಿ ಗೀರಸುವಿನ ಹಾಲು ಅದು ಶ್ರೇಷ್ಠ.
ಹಾ ಹೇಳ್ರಿ.
ಇದು ಕಡಿಮೆ ಕೊಡುತ್ತೆ, ಅದು ಹೆಚ್ಚು ಹಾಲು ಕೊಡುತ್ತೆ.
ಹಾ ಹ್ಮ್ ಹ್ಮ್
ಅದು ಗುಜರಾತ್ ಮೂಲ, ಅದು ಇದು ತಮಿಳುನಾಡು ಮತ್ತೆ ಕೇರಳದ ಮೂಲ. ಇದು
ಹೌದಾ?
ಇವಾಗ ಹತ್ತು ಲೀಟರ್ ಹಾಲಿಗೆ ಇದು ಒಂದ್ ಲೀಟರ್ ಹಾಲು ಸಮ ಗಟ್ಟಿ ಹಾಲು.
ಹಂಗನ್ಕೊಂಡು ಹಂಗನ್ನ ಅನ್ಕೊಳಕ್ ಆಗಲ್ಲ, ಅದು ಅನ್ಕೊಳಕ್ಕಾಗಲ್ಲ.
ಅಲ್ಲ ಅಲ್ಲ ಅಲ್ಲ, ಆ ಥರ ಇದೆ ಪ್ಯೂರ್ ಇದು.
ಪ್ಯೂರ್.
ಹಾ ಹಾ, ಜಾಸ್ತಿ ಹೌದು, ಇದು ಪ್ಯೂರ್ ಇದು.
ಇದ್ರ ಜಾತಿನೇ ಬೇರೆ, ಇದ್ರ ವೈಶಿಷ್ಟ್ಯನೇ ಬೇರೆ, ಅದ್ರದ್ದೇ ಬೇರೆ. ಈಗ ತಾರ್ಕರ್ಕರು ಆ ಗೀರಾದ್ರೆ ಹೆಚ್ಚು ಹಾಲು ಕೊಡ್ತವೆ.
ಹೌದು ಹೌದು.
ಇದು ಹೆಸರು ಏನಂದ್ರಲ್ರಿ?
ಪುಂಗನೂರು ಪುಂಗನೂರು ಪುಂಗನೂರು
ಪುಂಗನೂರು ಹಸು ಅಂತ.
ಉಗ್ನೂರು ಯಾವುದು?
ತಮಿಳ್ನಾಡು ಇದೆ ಇದೆ.
ಇವು ಕೊಡ್ತೀರಾ ಇದನ್ನ ಯಾರಾದ್ರೂ ಬಂದು ತಗೊಳಕ್ಕೆ?
ಅಮ್ಮಮ್ಮ ನೀವು ಕೊಡವಿಲ್ಲ, ಈಗ ರೀಸೆಂಟ್ ಆಗಿ ಅವ್ರು ತಂದಿರೋದು, ಇಷ್ಟಪಟ್ಟು ತಂದಿರೋದು.
ಹೌದಾ? ನಾವ್ ಇಲ್ಲಿ ಕಟ್ಟಿದಿರಲ್ಲ, ತಾ ಪ್ರದರ್ಶನಕ್ಕೆ ತಂದಿದ್ದೀರಲ್ಲ.
ನೀವು ತರಬೇಕು ಅಂತಂದ್ರೆ ತಮಿಳ್ನಾಡು ಮತ್ತೆ ಕೇರಳಕ್ಕೆ ಹೋಗ್ಬೇಕು.
ಅಲ್ಲ, ಯಾರಾದ್ರೂ ಬಂದು ಇಲ್ಲಿ ತಾ ಕೇಳಿದ್ರೆ ನಿಮ್ಮನ್ನ?
ಇಲ್ಲ ಇಲ್ಲ ಇಲ್ಲ
ಇಲ್ಲಲ್ಲ, ತರಕ್ಕಂದ್ರೆ ಅಲ್ಲಿಗೆ ಹೋಗ್ಬೇಕು. ಇವೇ ಪ್ರದರ್ಶನಕ್ಕೆ ತಂದಿದ್ದೀರ
ಇಲ್ಲ ಇಲ್ಲ, ದರ್ಶನಕ್ಕೋಸ್ಕರ ಇಟ್ಟಿರೋದು.
ಅದೇ ಪ್ರದರ್ಶನ ದರ್ಶನ. ಅಣ್ಣ, ನಿಮ್ ಸ್ವಂತ ಊರು ಬಿಳ್ಚೋಡರ?
ಎಷ್ಟು ಕೊಡುತ್ತೆ ಹಾಲು? ಎಷ್ಟು ಕೊಡುತ್ತೆ? ನನ್ನ ಸ್ವಂತ ಊರಿಲ್ಲೇ ಬಿಳ್ಚೋಡಮ್ಮ. ಹಾ, ಇವು ನಮ್ಮನೆವಲ್ಲ, ಎಲ್ಲ ರೈತರು.
ಇವು ನಿಮ್ಮನೆ ಹಸುಗಳ ಇವು?
ನಮ್ಮನೆ ಹಸುಗಳು ಯಾವ ಬಂದಿಲ್ಲ. ನಮ್ಮ ಒಂದು ನಲವತ್ತು ಗೀರ್ ಹಸುಗಳು ಇದಾವೆ, ನಾವೊಂದು ಫಾರ್ಮ್ ಮಾಡಿದ್ದೇವೆ, ಅಲ್ಲೇ ಇದಾವೆ.
ಹೌದ್ರಾ? ಹಾ ಹಾ.
ಸರ್, ಇದು ಹಾಲು ಎಷ್ಟು ಕೊಡುತ್ತೆ? ಹಾಲು ಬಹಳ ಕಡಿಮೆ, ಒಂದು ಅರ್ಧ ಲೀಟರ್ ಕೊಡ್ಬೋದು.
ಇದು ನೋಡಿ ಎಷ್ಟು ಚಿಕ್ಕದೈತೆ. ಹೌದು
ಮೆಡಿಸನ್ ಕ್ವಾಲಿಟಿ ಹಾ, ಮೆಡಿಸನ್ ಕ್ವಾಲಿಟಿ ಇರುತ್ತಾ?
ಅಣ್ಣ, ಇದು ಹೆಸರು ಇದ್ರದ್ದು ಅಲ್ಲ, ಹೆಸರಲ್ಲ, ನಾನು ಯಾವ ತಳಿ ಅಂತ ಕೇಳ್ತೀನಿ.
ನಮ್ಮ ಹೆಸರೇನು ಹೇಳಿದ್ರು ಗೊತ್ತಿಲ್ಲ.
ತಳಿ
ಎರಡು ಪುಂಗನೂರು, ಎರಡು
ಎರಡು ಹೌದಾ?
ಜಾತಿ ಜಾತಿ.
ಪುಂಗನೂರು, ಎರಡು ಪುಂಗನೂರು.
ಎರಡು ಪುಂಗನೂರು.
ಹಾ ಸರ್, ಏನ್ ಹೇಳಿದ್ರಿ? ಹಾಲು ಮೆಡಿಸನ್ ಕ್ವಾಲಿಟಿ ಇರುತ್ತಾ? ಹೌದು, ಇದು ಇದು ಕ್ವಾಲಿಟಿ ಕ್ವಾಂಟಿಟಿ ಕಡಿಮೆ, ಕ್ವಾಲಿಟಿ ಉತ್ಕೃಷ್ಟವಾದ ಕ್ವಾಲಿಟಿ ಇದೆ.
ಪುಂಗನೂರು, ಪುಂಗನೂರು ಹಸು.
ಪುಂಗನೂರು, ಆ ತಮಿಳುನಾಡಲ್ಲಿ ಪುಂಗನೂರೇ ಇದ್ರದ್ದು ಮೂಲ ಸ್ಥಾನ.
ಹೌದ್ರಾ?
ಹಾ, ಈಗ ಗುಜರಾತಲ್ಲಿ ಗೀರ್ ಜಾಗದಲ್ಲಿ ಗೀರ್ ಹಸುಗಳು ಹಂಗೆ ಮೂಲ ಸ್ಥಾನ ಹಂಗೆ
ಹ್ಮ್ ಹ್ಮ್.
ಹ್ಮ್
ಬಂದೆ.
Thanks ಅಣ್ಣ ಮಾಹಿತಿ ಹೇಳಿದ್ಕೆ.
ಸಿಗ್ತೈತಿ ಒಂದೊಂದು ಜಾತಿ ಮೇಲೆ ಒಂದೊಂದು ಇದು ಹೋಗ್ತಾವ.
ಅದರಲ್ಲಿ ನಮ್ಮ ದೇಶೀಯ ತಳಿಗಳ ಹಸುವಿನ ಮಹತ್ವದ ಬಗ್ಗೆ ಬರೆದಿದ್ದಾರೆ. ಶಂಕರರಾಜ್ ಅಂತ ಹಿಂದಿಯಲ್ಲಿ ಬರೆದಿದ್ದಾರೆ, ಅದನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ನಮ್ಮ ಹಸುಗಳ ಶ್ರೇಷ್ಠತೆಗಳು.
ಅದು ಮಾತ್ರ ಅದು ಇಲ್ಲಿ ಸಿಗೋದಲ್ಲ, ಅದು ತಮಿಳ್ನಾಡು ಆ ಕಡೆಗೆ ಹೋಗೋದೆ.
ಓದ್ಬೇಕವ, ಓದ್ಬೇಕು.
ಇದು ಅಣ್ಣ, ಇವು ಇಲ್ಲೇ ನಾವು ಕರ್ನಾಟಕದವ?
ಅವು ಇವು ಕರ್ನಾಟಕ ತಳಿ ಅಮ್ಮ.
ಹ್ಮ್ ಹ್ಮ್. ಏದು ಎರಡು ಎತ್ತ, ಅದು ಇದು ಗೂಳಿ ಅನ್ಸುತ್ತೆ.
ಹೌದು, ಎಲ್ಲ ಎಲ್ಲ ಎರಡು ಹೋರಿಕರುಗಳೇ, ಹೋರಿಗಳು
ಹೋರಿ ಎರಡು ಹೋರಿ.
ಅಲ್ಲಣ್ಣ, ಅದು ಎತ್ತು ಎತ್ತು ಅಂತಾರಲ್ಲ ಅದು.
ಎರಡು, ಎರಡು ಹೋರಿನೇ, ಎರಡು ಹೋರಿನೇ.
ಹೌದಾ?
ಹಾ, ಎತ್ತನಕ್ಕೆ ಇನ್ನು ಚಿಕ್ಕ
ಎತ್ತು ಎತ್ತು ಮನೇಲಿ ಮಾಡಿರೋದು, ಮನೇಲಿ ಮಾಡಿರೋದು.
ನೀವು ಮನೆಯಲ್ಲಿ ಮಾಡಿದ್ದ? ಇದು ಹೆಂಗ್ ಕೆ ಜಿ?
ಇದು ಮೂರ್ ಸಾವಿರ ರೂಪಾಯಿ ಕೆಜಿ ಅಮ್ಮ.
ಒಂದು ಕೆ ಜಿ ಮೂರು ಸಾವಿರ ರೂಪಾಯಿ.
ಒಂದು ಕೆಜಿ ಮೂರ್ ಸಾವಿರ ರೂಪಾಯಿ.
ಇದು ಈ ಮೂರು ಬಾಟ್ಲಿನ ಅರ್ಧ ಕೆ ಜಿ, ಕಾಲು ಕೆ ಜಿ,
ಅಲ್ಲ, ಅರ್ಧ ಕೆಜಿಗೆ ಕೆಜಿ. ಅದು ಈಗ
ಅರ್ಧ ಕೆ ಜಿ ಕೆ ಜಿ.
ಅದು ಕೆಜಿ ಚೆಲ್ಲಿದ್ರೆ
ಚೆಲ್ಲಿದ್ರು ಯಾರೋ ಒಬ್ರು ನೋ ಯಾರೋ ಒಬ್ರು ನೋಡ್ಲಿ
ಹ್ಞೂ ಹ್ಞೂ
ಓಪನ್ ಮಾಡ್ಯಾರ.
ತೆಗೆದ್ರು ಬಿದ್ದು ಬಿದ್ದು ಬಿಡ್ತು.
ಒಟ್ಟು ಮೂರು ಸಾವಿರ ರೂಪಾಯಿ ಕೆ ಜಿ
ಹಾ
ಮೂರ್ ಸಾವಿರ ರೂಪಾಯಿ ಕೆಜಿ ಗೀ ರಸಿನ ತುಪ್ಪ.
ಗೀ ಹಸುವಿನ ತುಪ್ಪ. ಹ್ಞೂ. ಇದು ಬಾಟ್ಲಿ ಅವು
ಇದು ಗೋಕೃಪಾಮೃತ ಅಂತ ಭೂಮಿಗೆ ತಾಕತ್ ಮಾಡ್ಲಿಕ್ಕೆ, ಗೊಬ್ಬರ ಹಾಕದಂಗೆ ಇದನ್ನ ಸ್ಪ್ರೇ ಮಾಡಿದ್ರೆ ಸಾಕು, ಭೂಮಿಗೆ ಗೊಬ್ಬರ ಹಾಕೋದು ಬೇಡ, ಜೀವಾಣುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಹ್ಮ್ ಅದೇ ಅದೇ ಮಿಕ್ಸ್ ಮಾಡಿ. ಹಾ,
ನೀವು ಮನೆಯಲ್ಲಿ ತಯಾರಿಸಿದ್ದ ಅದು?
ಎಲ್ಲ ಇವನ್ನೆಲ್ಲ ನಾವು ನಮ್ಮ ಗೋಶಾಲೆಯಲ್ಲೇ ಮಾಡ್ತಾ ಇದ್ದೇವೆ.
ನೀವು ಮಾಡ್ತೀರಾ? ಹ್ಞೂ.
ಬಿಳ್ಚೋಣ.
ಇದು ಅಣ್ಣ, ಇದು ಏನು ಬಾಟ್ಲಿಯಲ್ಲಿ ತೋರಿಸಿದ್ರಲ್ಲ, ಬ್ಲ್ಯಾಕ್ ಬಾಟ್ಲಿಗಳು ಇವೇನು?
ಇದು ಮಾಸದ್ರವ ಅಂತಮ್ಮ.
ಹೌದಾ? ಏನಕ್ಕೆ ಉಪಯೋಗಿಸ್ತಾರೆ ಅದನ್ನ?
ಹಸು ಕರು ಹಾಕಿದ ಮೇಲೆ ಅದರಿಂದ ಸ್ವಲ್ಪ ಮಾಂಸ ಬೀಳುತ್ತಲ್ಲ, ಅದನ್ನ ನಾವು ಅದರ ಒಂದು ಬಕೆಟಲ್ಲಿ ಹಾಕಿ ಅದ್ರ ತೂಕದಷ್ಟೇ ಬೆಲ್ಲ ಹಾಕ್ತೀವಿ, ಅದ್ರ ತೂಕದಷ್ಟೇ ಮಜ್ಜಿಗೆ ಹಾಕ್ತೀವಿ, ಅದ್ರ ತೂಕದಷ್ಟೇ ಗೋಮೂತ್ರ ಹಾಕ್ತೀವಿ.
ಹ್ಞೂ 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 ಹ್ಞೂ
ಮಿಕ್ಸ್ ಎಲ್ಲ ಮಿಕ್ಸ್ ಮಾಡಿ.
ಒಂದು ಇಪ್ಪತ್ತು ದಿನ ಬಿಟ್ಟ ಮೇಲೆ ಅದೊಂದು ದ್ರಾವಣ ಹಾಕ್ತತಿ.
ಹ್ಞೂ.
ಅದನ್ನ ನೀವು ಯಾವುದೇ ಗಿಡಕ್ಕೆ ಸ್ಪ್ರೇ ಮಾಡಿದ್ರೆ ಮೂವತ್ತು ಏನಮ್ಮ
ಬಾಟ್ಲಿ ಇಟ್ಕೊಂಡು ಮಾತಾಡ್ರಿ ಅಣ್ಣ, ಬಾಟ್ಲಿ ಇಟ್ಕೊಂಡು ಮಾತಾಡಿ. ಹ್ಞೂ.
ಆ ದ್ರಾವಣವನ್ನ ನೀವು ಯಾವುದೇ ಗಿಡಕ್ಕೆ ಸ್ಪ್ರೇ ಮಾಡಿದ್ರೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಇಳುವರಿ ಬರುತ್ತೆ.
ಹೌದ್ರಾ?
ಭೂಮಿಗೆ ಹಾಕಿದ್ರೆ ಕಿಸಿಲುಗಳು ಜಾಸ್ತಿ ಬರ್ತವೆ.
ಹ್ಞೂ ಹ್ಞೂ.
ಇದು ಅದರ ಅಷ್ಟು ಶಕ್ತಿ ಇದೆ. ಇದು
ನಿಮ್ಮ ಇದು ವಿಡಿಯೋ ನೋಡಿ ಯಾರಾದರೂ ಬೇಕಂತ ಬಂದರೆ ಕೊಡ್ತೀರಾ?
ಸಿಗುತ್ತೆ. ಹೌದು, ಬೀಳ್ತದೆ.
ನಿಮ್ಮದು ಬಿಲ್ಚೋಡ? ಬಿಲ್ಚೋಡು.
ದೂರ ತೋಡ್ರಿ, ಇಲ್ಲಿ ಹತ್ರದಲ್ಲಿದ್ದಾರೆ.
ಹ್ಞೂ. ನಿಮ್ಮ ಅಡ್ರೆಸ್ ಅಣ್ಣ, ಮನೆ ಇದು ನೀವು ಇದಕ್ಕೆ
ಕಾರ್ಡ್ ಇದ್ರೆ ಕೊಟ್ಬಿಡ್ರಿ.
ಏನು ಇಟ್ಟಿದ್ದೀರಾ? ಹಾಂ, ಈ ಕಾರ್ಡ್ ಕೊಡ್ರಿ, ಯಾರಾದರೂ ಬಂದರೆ ಈ ಕಾರ್ಡ್ ಹಾಕ್ತೀನಿ ನಾನು ವಿಡಿಯೋದಲ್ಲಿ. ಫೋನ್ ನಂಬರ್ ಇದೆಯಲ್ಲ?
ಒಂದು ನಾವೊಂದು ಎಂಟತ್ತು ದ್ರಾವಣ ದ್ರಾವಣ ಮಾಡ್ತೇವೆ ಅಲ್ಲಿ.
ಹಾಂ,
ಏನ್ರಿಪ್ಪ ಇದು?
ಯಾರಾದರೂ ರೈತರು ಇದು ಫೋನ್ ನಂಬರ್ ಮಾ ನೋಡ್ಕೊಂಡು.
ಗೋಕೃಪಾಮೃತ, ಗೋನಂದ ಜಲ, ಗೋ ಅರ್ಕ, ತುಪ್ಪ ಇವನ್ನೆಲ್ಲ ಮಾಡ್ತೇವೆ.